Hi friends, Shiva Arts All in One ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ mic ಒಂದು ಮೈಕನ್ನು ನಿಮಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಈ mic ವಿಶೇಷತೆ ಏನಪ್ಪ ಅಂದರೆ ಯೂಟ್ಯೂಬರ್ಗೆ ತುಂಬ ಹೆಲ್ಪ್ ಆಗುತ್ತೆ. ನೀವು ಯೂಟ್ಯೂಬರ್ ಆಗಿದ್ದರೆ ಈ ಮೈಕ್ನ ಒಂದ್ಸಲಿ ಯೂಸ್ ಮಾಡಿ ನೋಡಿ ಅಂತ ಹೇಳ್ತೀನಿ. ಯಾಕಂದರೆ ಚೆನ್ನಾಗಿದೆ ಮೈಕು, ಕಡಿಮೆ ಖರ್ಚು, ನಿಮಗೆ ಕಡಿಮೆ ಕಾಸ್ಟ್ ಬೀಳುತ್ತೆ ಇದು. ಎಷ್ಟು ಏನು ಪ್ರೈಸು ಅಲ್ಲಿ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ. ಈಗ ಅನ್ಬಾಕ್ಸಿಂಗ್ ಮಾಡ್ತೀನಿ ನೋಡಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಅರ್ಧಕ್ಕೆ ಪೂರ್ತಿ ವಿಡಿಯೋ ನೋಡಿ, ಅಂದರೆ ಗೊತ್ತಾಗುತ್ತೆ ನಿಮಗೆಲ್ಲ, ಡೀಟೇಲಾಗಿ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಈ ಥರ ಬಾಕ್ಸ್ ಬರುತ್ತೆ ಒಂದು. ಇದನ್ನು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ ನಾನು. ಇವಾಗ ಮಾಡಿದ್ದೀನಿ ಒಂದು ಸರಿ ಅನ್ಬಾಕ್ಸಿಂಗು, ಇವಾಗ ನಿಮಗೆ ಮತ್ತೊಂದು ಸರಿ ತೋರಿಸ್ತಾ ಇದ್ದೀನಿ ನೋಡಿ. ಏನಪ್ಪ ಇದು, ಏನು ವಿಶೇಷತೆ ಈ ಮೈಕಿಂದು ಅಂದರೆ ತುಂಬ ಕಡಿಮೆ ಖರ್ಚಲ್ಲಿ ಸಿಗುತ್ತೆ ಇದು ನಿಮಗೆ. ನೋಡಿ ಫ್ರೆಂಡ್ಸ್, ಇದು ನಿಮಗೆ ಕಡಿಮೆ ಖರ್ಚಲ್ಲಿ ಸಿಗುತ್ತೆ. ಯಾವ ಥರ ಇರುತ್ತೆ ಅಂತ ನೋಡಿ. ಈ ಥರ ಬಾಕ್ಸ್ ಬರುತ್ತೆ ಇದು. ಕಾ ನೋಡ್ಬೋದು ನೀವು, ಬಿ ವೈ ಎಮ್ ಒನ್ ಅಂತ, ಬೋಯಾ ಲಾವ್ಲರ್ ಮೈಕ್ರೋಫೋನ್ ಮೈಕ್ರೋ ಕ್ರಾವೆಟ್ ಅಂತಂದು. ಇದು ಈ ಥರ ಬರುತ್ತೆ ಬಾಕ್ಸು, ನೋಡಿದ್ರಾ? ಈ ಥರ ಬರುತ್ತೆ ನೋಡಿ. ಇದು ನಿಮಗೆ ಆಲ್ ಇನ್ ಒನ್ mic ಅಂತ ಹೇಳ್ಬೋದು. ಇದು ಯಾವ್ದ್ಯಾವ್ದಕ್ಕೆ ಯೂಸ್ ಆಗುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಶಾಪಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ mic, ಇದು ಏನೋ ವಾಯ್ಸ್ ಡಿಸ್ಟರ್ಬೆನ್ಸು, ಅದು ಇದು ಗಾಡಿಗಳು ಓಡಾಡ್ತವೆ ನಮ್ಮ ಶಾಪಿಂದ ಹೊರಗೆ, ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನಾನು ಸಪ್ರೇಟಾಗಿ ನೀಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಇವಾಗ ಮೊದಲನೇ ಪ್ರಯತ್ನ, ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ಗೊತ್ತಾಗುತ್ತೆ ನಿಮಗೆ. ಇವಾಗ ನೋಡಿ, ಇದು boya ಎಮ್ ಒನ್ ಅಂತ ಕಾಣ್ತಾ ಇದೆಯಾ ನಿಮಗೆ? ಓಕೆ, ಇದ್ರ ಒಳಗಡೆ ಏನೇನಿದೆ ತೋರಿಸ್ಕೊಡ್ತೀನಿ ನಿಮಗೆ. ಆಮೇಲೆ ಇದ್ರ ಕಾಸ್ಟ್ ಎಷ್ಟು ಬೀಳುತ್ತೆ, ಆಮೇಲೆ ಏನೇನು ವರ್ಕ್ ಆಗುತ್ತೆ, ಹೆಂಗೆ ವರ್ಕ್ ಆಗುತ್ತೆ ಅಂತಲೂ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಇದು ಯೂಟ್ಯೂಬರ್ಗೆ ತುಂಬ ಹೆಲ್ಪ್, ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಈ ಮೈಕು. ನೋಡಿ, ಈ ಥರ ಬಿಲ್ ಇದೆ ಇದ್ರದ್ದು, ನಾನು ತರಿಸಿರೋದು. ಇದನ್ನು ನಾನು ನಿಮಗೆ ಅಮೆಜಾನ್ನಿಂದ ಬುಕ್ ಮಾಡಿದ್ದೀನಿ. ಅಮೆಜಾನ್ ನಾನು ಡಿಸ್ಕ್ರಿಪ್ಷನ್ನಲ್ಲಿ link ಹಾಕಿರ್ತೀನಿ, ನೀವು ಅಲ್ಲಿ ಕೂಡ ಹೋಗಿ ನೋಡ್ಬೋದು ಯಾವ ಥರ ಅಂತ. ಇವಾಗ ನೋಡಿ, next box. Okay, wow, super ಆಗಿದೆ. ಇಲ್ಲಿ ನೋಡಿ, ವಾವ್, ಈ ಥರ ಒಂದು ಪೌಚ್ ಇದೆ. ಓ ಎಸ್, ಇದೇನಿದು? ಓ ಇದೇನೋ ಶೆಲ್ ಏನು ಕೊಟ್ಟಿರ್ತಾನೆ, ಇದರಲ್ಲಿ ಶೆಲ್ ಕೊಟ್ಟಿರ್ತಾನೆ. ಈ ಶೆಲ್ಲನ್ನು ಆಮೇಲೆ ಹಾಕ್ತೀನಿ, ನಿಮಗೆ ಹಾಕಿ ತೋರಿಸ್ತೀನಿ. ನಾನು ಈಗ ಹಾಕಿದ್ದೀನಿ ಅನಿಸುತ್ತೆ, ಕಾಣುತ್ತಾ ನಿಮಗೆ? ಬೋಯಾ ಸೂಪರ್ ಸ್ಮೂತಾಗಿದೆ. ತಡ್ರಿ, ಅದ್ರ ಬದಲು ಇದನ್ನು ನೋಡೋಣ ಮೊದಲು. ಡಿಸ್ಟರ್ಬೆನ್ಸ್ ಆಗ್ತಾಯಿದೆ ಫ್ರೆಂಡ್ಸ್, ಸಹಕರಿಸಿ. ಓಕೆ, ಈ ಥರ ಒಂದು ಕಾರ್ಡ್ ಕೊಟ್ಟಿರ್ತಾನೆ. ಓಕೆ, ಆಮೇಲೆ ಹೆಚ್ಚಿನದಾಗಿ ಇದರಲ್ಲಿ ಕೊಟ್ಟಿರ್ತಾನೆ, ನೀವು ಇದರಲ್ಲಿ ಓದ್ಕೋಬೋ ಓದ್ಕೋಬೋದು ಏನೇನು ಹೇಗೆ ಅಂತ ಡೀಟೇಲ್ ಎಲ್ಲ ಗೊತ್ತಾಗುತ್ತೆ ನಿಮಗೆ. ಈ ಥರ ಒಂದು ಸ್ಲಿಪ್ ಕೊಟ್ಟಿರ್ತಾನೆ, ಓದ್ಕೊಂಡ್ರೆ ಒಳ್ಳೇದು ನಿಮಗೆ. ಅಂದರೆ mic ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನು ಇದರಲ್ಲೆಲ್ಲ ಡೀಟೇಲ್ ಕೊಟ್ಟಿರ್ತಾನೆ. ಓಕೆ, ಇದು ನೋಡಿ ಆಯಿತು, ಇದನ್ನು ಸೈಡ್ಗೆ ಇಡೋಣ. ಓಕೆ, ಈಗ ಪೌಚ್ ಓಪನ್ ಮಾಡೋಣ. ಪೌಚ್ ಓಪನ್ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ. ಓ ಸೂಪರ್, ಕಾಣ್ತಾ ಇದೆಯಾ ನಿಮಗೆ ಮೈಕು? ತುಂಬ ಉದ್ದ ಇದೆ ಮೈಕು, ವೈರು ಕೇಬಲ್, ಅದ್ರ ಕೇಬಲ್ ಇದೆ ಅಲ್ವಾ, ತುಂಬ ಉದ್ದ ಇದೆ. ಓ ಇದೊಂದು ಇದು ಕೊಟ್ಟಿರ್ತಾನೆ, ಏನು ಇದು ಆಗಬಾರ್ದು ಅಂತ ಇದು. ಓಕೆ, ಇನ್ನೊಂದು ಏನೋ ಇದೆ ಇದರಲ್ಲಿ, ಒಂದು ಸ್ಟಿಕ್ಕರ್ ಕೊಟ್ಟಿದ್ದಾನೆ, ಬೋಯಾ ಸ್ಟಿಕ್ಕರು. ಇದು ಮೇಡ್ ಇನ್ ಚೈನಾ ಅನಿಸುತ್ತೆ ನನಗನ್ಸೋ ಮಟ್ಟಿಗೆ. ಆದರೆ ಚೈನಾದವರು ಎಲ್ಲದರಲ್ಲೂ ಮುಂದೆ ಬಂದುಬಿಟ್ಟಿದ್ದಾರೆ, ಎಲ್ಲ ಪ್ರಾಡಕ್ಟು ಅವರೇ ಇದು ಮಾಡ್ತಾ ಇರ್ತಾರೆ. ಈ ಥರ ಎಲ್ಲ ಕಡಿಮೆ ಖರ್ಚಿನಲ್ಲಿ ವರ್ತ್ ಸಿಗಬೇಕಂದ್ರೆ ಅವರೇ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಓಕೆ, ಇದು ಬಂದ್ಬಿಟ್ಟು ಇದಕ್ಕೆ ಅಡಾಪ್ಟರ್. ಇದು ಇದು ನೀವು ದೊಡ್ಡದು ಇದಕ್ಕೆಲ್ಲ ಹಾಕೋಬೋದು, ಸ್ಪೀಕರ್ಗಳಿಗೆಲ್ಲ. ಇವು ಪೆಂಡಲ್ ಸೆಟ್ನವ್ರ ಹತ್ರ ಇರ್ತೈತೆ, mic mic ಸೆಟ್ ಅಂತ ಇರುತ್ತಲ್ವ, ಆ ಸೆಟ್ಗೂ ಈ ಕನೆಕ್ಟ್ ಪಿನ್ ಕ ಪಿನ್ ಕನೆಕ್ಟ್ ಮಾಡಿಕೊಂಡು ಉಪಯೋಗಿಸ್ಬೋದು. ಯಾವ ಥರ ಅಂದರೆ ಈ ಥರ ಈ ಥರ ಹಾಕ್ಕೊಂಡು ಉಪಯೋಗಿಸ್ಬೋದು ನೀವು. ಇದೊಂದು ಇದೊಂದು ಎಕ್ಸ್ಟ್ರಾ ಕೊಟ್ಟಿದ್ದಾನೆ. ನೆಕ್ಸ್ಟು ಒಂದು ಕ್ಲಿಪ್ ಕೊಟ್ಟಿದ್ದಾನೆ. ಕ್ಲಿಪ್ ಕಾಣ್ತಾ ಇದೆಯಾ ನಿಮಗೆ? ಕ್ಲಿಪ್ಪು ಈ ಥರ ಕ್ಲಿಪ್ ಕೊಟ್ಟಿದ್ದಾನೆ. ಇದು ನೀವು ಶರ್ಟ್ಗೆ ಪರ್ಟ್ಗೆ ಸಿಗಿಸ್ಕೊಳಕ್ಕೆ ಅನುಕೂಲ ಆಗುತ್ತೆ ಅಂತ ಒಂದು ಕ್ಲಿಪ್ ಕೊಟ್ಟಿದ್ದಾನೆ. ನೆಕ್ಸ್ಟ್ mic, ಮೈಕಿಗೆ ಒಂದು ಇದು ಕೊಟ್ಟಿದ್ದಾನೆ, ಸ್ಪಾಂಜ್ ಕೊಟ್ಟಿದ್ದಾನೆ. ಸ್ಪಾಂಜ್ ಈ ಥರ ಸ್ಪಾಂಜ್ ಕೊಟ್ಟಿದ್ದಾನೆ. ಇದನ್ನು ನೀವು ಈ ಥರ ಇದಕ್ಕೆ ಅಡಾಪ್ಟ್ ಮಾಡ್ಬೋದು. ಇದು mic, ಇದು ಇದು ಕಾಣ್ತಾ ಇದೆ ಅಲ್ವಾ, ಇದು ಮೈಕು. ಇದಕ್ಕೆ ನೀವು ಈ ಸ್ಪಾಂಜನ್ನ ಅಡಾಪ್ಟ್ ಮಾಡ್ಬೋದು, ಅಂದರೆ ಧೂಳು ಗೀಳು ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ ಕೊಟ್ಟಿರ್ತಾನೆ.
ಇದು ನೋಡಿ mic ಯಾವ ಥರ ಇದೆ, ಇಷ್ಟು ಉದ್ದ ಇದೆ, ಉದ್ದ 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 ತುಂಬ ಉದ್ದ ಇದೆ. ಕೇಬಲ್ ಅಂದರೂ ಸುಮಾರು ನಿಮಗೆ ಆರೇಳು ಫೀಟ್ನಷ್ಟು ಬರುತ್ತೆ. ಮೀಟ್ರ್ ಹೇಳ್ಬೇಕಂದ್ರೆ ಒಂದು ಮೂರ್ನಾಲ್ಕು ಮೀಟ್ರ್ನಷ್ಟು ಕೇಬಲ್ ಬರುತ್ತೆ. ಆಮೇಲೆ ಇದು ನೋಡಿ, ಇದು ಹೇಳಿದ್ನಲ್ಲ ನಿಮಗೆ ಶೆಲ್ ಯಾವ ಥರ ಹಾಕೋದು ಅಂತ, ಈ ಥರ ಈ ಥರ ಇರುತ್ತೆ, ಈ ಥರ ಬರುತ್ತೆ. ಇಲ್ಲಿ ಕಾಣುತ್ತಲ್ವ ನಿಮಗೆ, ಇಲ್ಲಿ ಶೆಲ್ ಹಾಕೊಳೋದು. ಇದು ನಿಮಗೆ ಕಡಿಮೆ ಬಜೆಟ್ ಅಂದರೆ ಕಡಿಮೆ ಬಜೆಟ್ನಲ್ಲಿ ನಿಮಗೆ mic ಒಳ್ಳೆ ಬ್ರ್ಯಾಂಡೆಡ್, ಒಳ್ಳೆ ಬಿಲ್ಡ್ ಅಂತ ಹೇಳ್ಬೋದು ನಿಮಗೆ. ಆ ಥರ mic ಇದೆ ಇದು. ಇದರ ನೇಮ್ ಬಂದ್ಬಿಟ್ಟು boya M one ಅಂತ, ಎಮ್ ಒನ್ ಅಂತ. ಇದನ್ನು ನಾನು ನಿಮಗೆ ಇಲ್ಲಿ ಕಾಣುತ್ತಲ್ವ, ಇದರದ್ದು ಕ್ಯೂ ಆರ್ ಕೋಡ್ ಇದೆ, ಆಮೇಲೆ boya ಅಂತ ಇದೆ, ಈ ಥರ ಎಲ್ಲ ಇದೆ ಇದರದ್ದು. ಈ ಥರ ಇದು ನೋಡಿ, ಆನ್ ಆಫ್ ಈ ಥರ ಇದೆ. ಇದು ಒಳ್ಳೆ ಬ್ರ್ಯಾಂಡೆಡ್, ನಿಮಗೆ ಒಳ್ಳೆ mic ಇದೆ ಇದು. ನಿಮಗೆ ಏನಪ್ಪ ಅಂದರೆ ಇದು ನೋಡಿ ಈ ಥರ. ಇದು ನಿಮಗೆ ಯಾವ್ದ್ಯಾವ್ದಕ್ಕೆ ಯೂಸ್ ಆಗುತ್ತೆ ಅಂದರೆ ನಾನು ಹಾಕಿರ್ತೀನಿ ನಿಮಗೆ. ಮೇನಾಗಿ ಮೊಬೈಲ್ಗೆ ಹಾಕ್ಕೋಬೋದು, ಆಮೇಲೆ ಟ್ಯಾಬ್ಗೆ ಹಾಕ್ಕೋಬೋದು, ಲ್ಯಾಪ್ಟಾಪಿಗೆ ಹಾಕ್ಕೋಬೋದು, ಕ್ಯಾಮ್ರಾಕ್ಕೆ ಹಾಕ್ಕೋಬೋದು, ವಿಡಿಯೋ ಕ್ಯಾಮ್ರಾಕ್ಕೆ ಹಾಕ್ಕೋಬೋದು. ಸುಮಾರು ಆಲ್ ಇನ್ ಒನ್. ಅದೇ ಹೇಳಿದ್ನಲ್ಲ ನಿಮಗೆ boya mic all in one mic ಅಂತ. ಫಸ್ಟಿಗೆ ನಾನು ಟೈಟಲಲ್ಲೇ ಹಾಕಿದ್ದೀನಿ ಆಲ್ ಇನ್ ಒನ್ mic ಅಂತ. boya mic ಚೆನ್ನಾಗಿದೆ, ಒಳ್ಳೆ ಬಿಲ್ಡ್ ಕ್ವಾಲಿಟಿ ಇದೆ. ನೀವು ಯೂಟ್ಯೂಬರ್ ಆಗಿದ್ದರೆ ನಿಮಗೆ ತುಂಬ ಉಪಯೋಗ ಆಗುತ್ತೆ. ನೀವು ಈ ಮೈಕ್ನ ಖಂಡಿತವಾಗಿ ತಗೋಬೋದು. ಇದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ತಗೊಳ್ಳಿ. ಒಳ್ಳೆ ಬ್ರ್ಯಾಂಡೆಡ್ mic ಇದೆ ಇದು. ಯೂಟ್ಯೂಬರ್ಗಂತೂ ಒಳ್ಳೆ ಹೇಳಿ ಮಾಡಿಸಿದಂಥ mic ಇದು, ತುಂಬ ಚೆನ್ನಾಗಿದೆ. ಅದರಲ್ಲಿ ಹೊಸದಾಗಿ ಯೂಟ್ಯೂಬ್ ಮಾಡೋರ್ಗಂತೂ ಕಡಿಮೆ ರೇಟಲ್ಲಿ, ಕಡಿಮೆ ಬಜೆಟಲ್ಲಿ ಒಳ್ಳೆ mic ಬರುತ್ತೆ, ತಗೊಳ್ಳಿ. ಹೆಚ್ಚಾನೆಚ್ಚು ವಿಡಿಯೋ ಮಾಡಿ, ನಮ್ಮ ಕನ್ನಡಿಗರಿಗೆ ತುಂಬ ಹೆಲ್ಪ್ ಆಗಲಿ ಅಂತ ನಾನು ಇದನ್ನು ಮಾಡ್ತಾಯಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಚಾನಲ್ನ ನೀವು ಇನ್ನೂ ಹೆಚ್ಚಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. ಯಾರೂ ವಿಡಿಯೋನ ಸ್ಕ್ ಅರ್ಧದಲ್ಲೇ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ ನಮಸ್ಕಾರಗಳು. ಇದ್ರ ಬೆಲೆ ಬಂದು ನಿಮಗೆ ಅಮೆಜಾನ್ನಲ್ಲಿ ಸೆವೆನ್ ಫಿಫ್ಟಿ ಮಟ ಸಿಗುತ್ತೆ. ನೋಡಿ, ಎಲ್ಲರೂ ಈ ಮೈಕ್ನ ತಗೊಳ್ಳಿ, ಹೊಸದಾಗಿ ಯೂಟ್ಯೂಬ್ ಮಾಡೋರು, ಚೆನ್ನಾಗಿದೆ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರಗಳು.